ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನನ್ನ Krishi Taayi Shakti YouTube ಚಾನಲ್ಗೆ ಸ್ವಾಗತ. ಈಗ ನಾನು ಸ್ವಲ್ಪ ನಿಂಬೆಹಣ್ಣಿನ ಗಿಡದ ಸ್ವಲ್ಪ ಮಾಹಿತಿಯನ್ನು ನನಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಈ ಗಿಡಕ್ಕೆ ಈಗ ಈ ಜೂನ್ 22ನೇ ತಾರೀಕಿಗೆ ನಾವು ಈ ಗಿಡನ ಹಚ್ಚಿ 3 ವರ್ಷ ಆಯಿತು. ಎಷ್ಟು ಬಂದಿದೆ. ಈ ಗಿಡ ಹಚ್ಚುವಾಗ ತುಂಬ ಚಿಕ್ಕದಾಗಿತ್ತು. ಅದು ನಾನೇ ಅಂತಿದ್ದೆ, ಎಷ್ಟೊಂದು ಚಿಕ್ಕದಾಗಿದೆ ಇದು, ಯಾವಾಗಪ್ಪ ದೊಡ್ಡದಾಗೋದು, ಯಾವಾಗಪ್ಪ ನಮಗೆ ಹಣ್ಣು ಕೊಡೋದು ಅಂತ ನನಗೆ ಅನ್ನಿಸ್ತಾ ಇತ್ತು. ನಾವು ಸ್ವಲ್ಪ ಕಷ್ಟಪಟ್ಟರೆ ಏನು ಬೇಕಾದರೂ ಸಾಧಿಸ್ಬೇಕು, ಸಾಧಿಸೋದು ಅನ್ನೋದು ನನ್ನ ಮಾತು. ಕಷ್ಟಪಟ್ಟರೆ ಸುಖ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ಇಲ್ಲಿವರೆಗೂ ಈ ಗಿಡಕ್ಕೆ ನಾನು ಇನ್ನೂ ಏನೂ ಗೊಬ್ಬರನೂ ಹಾಕಿಲ್ಲ, ಯಾವ ರಸಗೊಬ್ಬರ ಕೂಡ ಇಲ್ಲ, ತಿಪ್ಪೆ ಗೊಬ್ಬರ ಕೂಡ ಇಲ್ಲ. ಬರೀ ಭೂಮಿ ತಾಕತ್ತಿನ ಮೇಲೇ ಇದು ಬಂದಿರೋದು. ನಾವು ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಕಾಣಿಸ್ತಾ ಇದೆ ಯಾವ ರೀತಿ ಬಂದಿದೆ ಅಂತ. ಈ ಗಿಡಗಳಿಗೆ ಸ್ವಲ್ಪ ಚಿಕ್ಕದಾಗಿ ಇದ್ದಾಗ ಸ್ವಲ್ಪ ಔಷಧಿಯನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಯಾಕಂದರೆ ಈ ಮಳೆ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ನೀವು ಅವು ತಿನ್ನೋಲ್ಲ ಜಾಸ್ತಿ. ಮಳೆ ಟೈಮಲ್ಲಿ ಸ್ವಲ್ಪ ರೋಗನೂ ಬರುತ್ತೆ ಗಿಡಗಳಿಗೆ. ಇಷ್ಟು ಎತ್ತರವಾದ ಗಿಡಕ್ಕೆ ಕೀಟಾಣುಗಳು ತಿನ್ನೋ ಚಾನ್ಸಸ್ ಏನು ಇರಲ್ಲ. ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಈ ಮಳೆ ಟೈಮಲ್ಲಿ ಈ ಗಿಡದ ಎಲೆಗಳನ್ನು ತಿನ್ನೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಔಷಧಿಯನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಮಾಡಿದ್ರೇ ಸರಿಯಾಗಿ ಬರೋದು. ಸೊ ಫ್ರೆಂಡ್ಸ್, ನಾನು ಈ ಗಿಡ ಹಚ್ಚೋ ಮುಂದೆ ಇಷ್ಟು ಚಿಕ್ಕದಾಗಿ ಇತ್ತು. ಇದೇ ಈ ಗಿಡನ ಹಚ್ಚುವಾಗ ನಾನೇ ಅಂತಿದ್ದೆ, ಇದೇನಪ್ಪ ಇಷ್ಟೊಂದು ಚಿಕ್ಕದಾಗಿದೆ, ಇದು ಯಾವಾಗ ಹಣ್ಣು ಕೊಡೋದು, ಯಾವಾಗ ಬರೋದು ಅಂತ. ಆದರೆ ಈಗ ಅನ್ನಿಸ್ತಾ ಇದೆ, ನಾವು ಶ್ರಮ ಪಟ್ಟರೆ ಬೇಗನೆ ಫಲ ಕೊಡುತ್ತೆ ಅಂತ ನನಗೆ ಗೊತ್ತಾಗಿದೆ. ಈಗ ಇದಕ್ಕೆ 3 ವರ್ಷ, 3 ವರ್ಷ 22ನೇ ತಾರೀಕಿಗೆ ಆಗಿದೆ. ಈಗ ಹಣ್ಣಾಗೋಕ್ಕೆ ಶುರುವಾಗಿದೆ. ತಾವು ನೋಡ್ತಾ ಇದ್ದೀರಿ, ನಿಂಬೆಹಣ್ಣು ಶುರುವಾಗಿದೆ.
ಆದರೂ ಈ ವರ್ಷ ಜಾಸ್ತಿ ನಾವೇನು ಈ ಹಣ್ಣನ್ನು ಕಟಾವು ಮಾಡಿಲ್ಲ. ಹೆಚ್ಚು ಕಮ್ಮಿ ಏನಿಲ್ಲ ಅಂದರೂ ಒಂದು 4-5 ಸಾವಿರ ತನಕ ಆಗಿರಬೇಕು. ಇದು ನಮಗೆ ಪೂರ್ತಿಯಾಗಿ ಬರಬೇಕಾದ್ರೆ, ಹಣ್ಣು ನಮ್ಮಲ್ಲಿ ನಮ್ಮ ಕೈ ಸೇರಬೇಕಾದ್ರೆ 4ರಿಂದ 5 ವರ್ಷ. ಇದರ ಬೆಳೆನ ನಾವು ಸರಿಯಾಗಿ ತಗೋಬೇಕು ಅಂದರೆ 4ರಿಂದ 5 ವರ್ಷ ಹಿಡಿಯುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಥರ ಗಿಡ ಚಿಕ್ಕದಾಗಿ ಇರೋದ್ರಿಂದ ಇದಕ್ಕೆ ಕೀಟಾಣುಗಳು ತಿನ್ನೋ ಚಾನ್ಸಸ್ ಇರುತ್ತೆ. ಆವಾಗ ನಾವು ಸ್ವಲ್ಪ ಎಣ್ಣೆಯನ್ನು ಹೊಡಿಬೇಕಾಗುತ್ತೆ. ಕೀಟನಾಶಕನ ಯಾವುದಾದ್ರೂ ಸರಿಯೇ, ಅದನ್ನೇ ಉಪಯೋಗಿಸೋಣ. ಆದರೂ ಜಾಸ್ತಿ ನಾವು ಉಪಯೋಗ ಮಾಡೋದು ತಿಪ್ಪೆ ಗೊಬ್ಬರ. ಇವು ಯಾವ ರಸಗೊಬ್ಬರ ನಾವು ಯೂರಿಯಾ ಅದು ಇದು ಏನು ವಾಪರಿಸೋದಿಲ್ಲ. ಯಾಕಂದರೆ ತುಂಬಾ ಕಡಿಮೆ ಅದು, ನಾವು ಜಾಸ್ತಿ ಯಾವುದಕ್ಕೂ ಯೂಸ್ ಬಹಳ ಮಾಡೋದಿಲ್ಲ. ಅದಕ್ಕಾಗಿ ಮಳೆ ಟೈಮಲ್ಲಿ ಸ್ವಲ್ಪ ಈ ರೀತಿ ಎಲೆಗಳು ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈ ಟೈಮಲ್ಲಿ ಯಾವುದೇ ಕೀಟನಾಶಕವನ್ನು ನಾವು 15 ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಔಷಧಿಯನ್ನು ಸಿಂಪಡಣೆ ಮಾಡ್ತೀವಿ. ಇನ್ನೂವರೆಗೆ ಈ ಗಿಡಗಳಿಗೆ ನಾವು ಯಾವುದೇ ರೀತಿಯ ಗೊಬ್ಬರ ಹಾಕಿಲ್ಲ. ತಿಪ್ಪೆ ಗೊಬ್ಬರ ಕೂಡ ಇಲ್ಲ, ಮತ್ತು ರಸಗೊಬ್ಬರ ಕೂಡ ಇಲ್ಲ. ಅದಕ್ಕೋಸ್ಕರ ಈ ಗಿಡದ ಸ್ವಲ್ಪ ಯಾವ ಹೆಚ್ಚಿನ ಖರ್ಚು ಇದಕ್ಕೆ ನಿಂಬೆ ಗಿಡ ಹಣ್ಣಿನ ಗಿಡಕ್ಕೆ ಇಲ್ಲ. ಅದಕ್ಕೋಸ್ಕರ ಮತ್ತು ಆದಾಯನೂ ತುಂಬ ಚೆನ್ನಾಗಿ ಬರುತ್ತೆ. ಬೇಸಿಗೆ ಟೈಮಲ್ಲಿ ತುಂಬಾ ಇದಕ್ಕೆ ರೇಟ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಭೂಮಿಯಲ್ಲಿ ಏನು ಬರುತ್ತೆಪ್ಪ ಅಂತ ಯೋಚನೆ ಮಾಡಿ, ನಮ್ಮ ನೀರು ಸ್ವಲ್ಪ ಉಪ್ಪಿರೋದ್ರಿಂದ ನಾನು ನಿಂಬೆ ಹಣ್ಣಿನ ಗಿಡನ ಹಚ್ಬೇಕಂತ ತಿಳ್ಕೊಂಡೆ. ಅದ್ರ ಸಲುವಾಗಿ ಈ ಗಿಡನ ನೆಟ್ಟಿದ್ದೀವಿ. ಆದಾಯ ಕೂಡ ತುಂಬ ಚೆನ್ನಾಗಿದೆ.
ಅದ್ರ ಸಲುವಾಗಿ ಸೊ ಫ್ರೆಂಡ್ಸ್, ತಮಗೆ ಈ ವಿಡಿಯೋವನ್ನು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.